Float, float, float. Turn. Go. ಒಂದು 10 ವರ್ಷ ಆಯ್ತು ಸರ್ ಆಲ್ಮೋಸ್ಟು. 130ಕ್ಕೂ ಹೆಚ್ಚು ಚಿನ್ನದ ಪದಕಗಳು. ಆಮೇಲೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾಗವಹಿಸಿದ್ದೀವಿ. ಬೇರೆ ಬೇರೆ ರಾಜ್ಯಗಳಲ್ಲಿ ನಡೆಯುವ ಎಲ್ಲ ರಾಷ್ಟ್ರ ಮಟ್ಟದ ಈಜು ಸ್ಪರ್ಧೆಗಳಲ್ಲಿ ಭಾಗವಹಿಸಿದ್ದೀವಿ. ಎಸ್ಪೆಷಲಿ ಅದೇ ಗೋವಾ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ್, ತಮಿಳ್ನಾಡು, ಕರ್ನಾಟಕ ಎಲ್ಲ ರಾಜ್ಯಗಳಲ್ಲಿ ಆಲ್ಮೋಸ್ಟು ಎಲ್ಲದರಲ್ಲೂ ಭಾಗವಹಿಸಿ ಮಾಸ್ಟರ್ ಗೇಮ್ಸ್ ಅಂತ ಹೇಳಿ ಕರಿತೀವಿ. ಅದರಲ್ಲೆಲ್ಲ ಭಾಗವಹಿಸಿ ಚಿನ್ನದ ಪದಕಗಳನ್ನು ತೊಗೊಂಡಿದ್ದೀವಿ. ಮತ್ತು ರಾಜ್ಯ ಸರ್ಕಾರಿ ನೌಕರರ ಕ್ರೀಡಾಕೂಟದಲ್ಲಿ 10 ಬಾರಿ ರಾಜ್ಯ ಚಾಂಪಿಯನ್ ಆಗಿ ಪದಕಗಳನ್ನು ಗೆದ್ದಿದ್ದೀವಿ. ಸೊ ಜರ್ನಿ ಇಷ್ಟು 10 ವರ್ಷದ ಜರ್ನಿಲಿ ಅದೇ ಸರ್ 130ಕ್ಕೂ ಹೆಚ್ಚು ಚಿನ್ನದ ಪದಕಗಳು. ಸೊ ಅಲ್ಲಿಂದ ಇಲ್ಲಿ ತನಕ ಕಂಟಿನ್ಯೂ ಇಟ್ಕೊಂಡು ಬಂದಿದ್ದೀನಿ. ಮತ್ತು ಇಲ್ಲಿ ತಾಲೂಕಿನ ವಿದ್ಯಾರ್ಥಿಗಳಿಗೆ, ಮಕ್ಕಳಿಗೆ ಸ್ವಲ್ಪ ಅನುಕೂಲ ಆಗಲಿ ಅಂತೇಳಿ ಮಕ್ಕಳಿಗೂ ಇಲ್ಲಿ ತರಬೇತಿನ ನಾವು ಪ್ರತಿದಿನ ಕೊಡ್ತೀವಿ. ಆಸಕ್ತರು ಬಂದಿಲ್ಲಿ ಅದನ್ನು ಕಲಿತಾ ಇರ್ತಾರೆ. ಪ್ರತಿ ವಾರವೂ ಕೂಡ ಒಂದು ಸಾಮಾಜಿಕ ಕಾರ್ಯದ ಲೆಕ್ಕದಲ್ಲಿ ವಾರದ ಸ್ವಚ್ಛತಾ ಕಾರ್ಯಕ್ರಮ ಅಂತಲೂ ನಾವು ನಡೆಸ್ತಾ ಬರ್ತಾಯಿದ್ದೀವಿ. ಸುಮಾರು 3-4 ವರ್ಷದ ಅಂದರೆ ಜರ್ನಿಲಿ 3-4 ವರ್ಷದಿಂದ, ಎಸ್ಪೆಷಲಿ ಫಾರ್ ಅಪ್ಪುವಿನ ಒಂದು ಸವಿ ನೆನಪಾಗಿ ಅವರ ಆದರ್ಶಗಳು ಭಾಳಷ್ಟು ಜನರಿಗೆ ಪ್ರೇರಣೆ. ಹಾಗಾಗಿ ನಾವು ಕೂಡ ಆ ವಿಷಯದಲ್ಲಿ ಪ್ರೇರಣೆಗೊಂಡು ನಮ್ಮಿಂದನೂ ಒಂದು ಸಮಾಜ ಸೇವೆ ಏನಾದರೂ ಇರಬೇಕು ಅನ್ನೋ ಒಂದು ಹಿತದೃಷ್ಟಿ ಇಟ್ಕೊಂಡು ನಾವು ಕೂಡ ಪ್ರತಿ ವಾರ ಎಸ್ಪೆಷಲಿ ಸಂಡೇ ಮಕ್ಕಳನ್ನೆಲ್ಲ ಕರ್ಕೊಂಡು ಈಜಿನ ತರಬೇತಿ ಜೊತೆ ಜೊತೆಗೆ ಮಕ್ಕಳಲ್ಲಿ ಒಂದು ಸಾಮಾಜಿಕ ಕಳಕಳಿ ಬೆಳಿಬೇಕು, ಒಂದು ಸಾಮಾಜಿಕ ಕೌಶಲ್ಯ ಇರಬೇಕು ಅಂಥೇಳಿ ಅದನ್ನು ನಾವು ಇನ್ವಾಲ್ವ್ ಮಾಡ್ಕೊಂಡು ಮಾಡ್ತಾ ಬರ್ತಾ ಇದ್ದೀವಿ ಸರ್.
Yes sir.
ಹಾಂ ಹಾಂ ಹೇಳಿ.